ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಶಾಲಾ ಶೈಕ್ಷಣಿಕ ಮಾರ್ಗದರ್ಶಿ ಅಂತಂದರೆ ಬೇಸಿಗೆ ರಜೆ ಯಾವಾಗ ಪ್ರಾರಂಭವಾಗುತ್ತೆ ಹಾಗೂ ನಿಮಗೆ ಮತ್ತೆ ಯಾವಾಗ ಶಾಲೆ ಶುರುವಾಗುತ್ತೆ ಹಾಗೂ ರಿಸಲ್ಟ್ ಯಾವಾಗ ನೀಡ್ತಾರೆ, ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿ ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಐದು ಎಂಟು ಒಂಬತ್ತನೇ ತರಗತಿಯ ಒಂದು ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಒಂದು ಬೋರ್ಡ್ ಎಕ್ಸಾಮ್ ನಡೀತಿರುವಂಥದ್ದು. ಸೊ ವಿದ್ಯಾರ್ಥಿಗಳ ಅದು ಸೇರಿಸಿ ಹಾಗೂ ಒಂದರಿಂದ ಒಂಬತ್ತನೇ ತರಗತಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ರಿಸಲ್ಟನ್ನು ಏಪ್ರಿಲ್ ಹತ್ತರ ಒಳಗೆ ಅಥವಾ ಏಪ್ರಿಲ್ ಹತ್ತಕ್ಕೆ ನೀಡಬೇಕೆಂದು ಸರ್ಕಾರ ತಿಳಿಸಿರುವಂಥದ್ದು. ನೋಡೋಣ, ಇನ್ನು ಎಕ್ಸಾಮ್ನ ನಂತರ ನಿಮಗೆ ಬೇಸಿಗೆ ರಜೆ ಯಾವಾಗ ನೀಡ್ತಾರೆ ಅನ್ನೋ ವಿಚಾರಕ್ಕೆ ಬರೋದಾದರೆ, ಬೇಸಿಗೆ ರಜೆ ಏಪ್ರಿಲ್ ಹನ್ನೊಂದರಿಂದ ಶುರುವಾಗಬೇಕು ಅಂತ ಶಿಕ್ಷಣ ಇಲಾಖೆಯಿಂದ ಬಂದಿರುವಂಥ ಮಾಹಿತಿ. ಏಪ್ರಿಲ್ ಹನ್ನೊಂದರಿಂದ ಬೇಸಿಗೆ ರಜೆಗಳು ಪ್ರಾರಂಭವಾಗಿ ಮುಗಿಯುವುದು ಅಂತಂದರೆ ಮತ್ತೆ ಶಾಲೆ ಯಾವಾಗ ಶುರುವಾಗುತ್ತೆ ಅಂತಂದರೆ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಮತ್ತೆ ಒಂದರಿಂದ ಒಂದು ಹೈಸ್ಕೂಲ್ನ ಎಲ್ಲ ಒಂದು ಶಾಲಾ ಪ್ರೌಢಶಾಲೆ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಎಲ್ಲ ಒಂದು ಶಾಲೆಗಳು ಅಡ್ಮಿಷನ್ ಪ್ರೊಸ್ ಪ್ರೊಸೀಜರ್ ಕೂಡ ಒಂದು ಮೇ ಇಪ್ಪತ್ತೊಂಬತ್ತರಿಂದ ಶುರುವಾಗುತ್ತೆ. ಆವಾಗಲೇ ಹೇಳಿದ ಹಾಗೆ ಒಂದು ಬೇಸಿಗೆ ರಜೆ ಏಪ್ರಿಲ್ ಹನ್ನೊಂದರಿಂದ ಮೇ ಇಪ್ಪತ್ತೊಂಬತ್ತರವರೆಗೆ ಇರುತ್ತೆ. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡ್ತಿರುವಂತಹ ಎಲ್ಲ ವಿದ್ಯಾರ್ಥಿ ಪದೇ subscribe ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಒಂದು ಅಪ್ಡೇಟ್ಗಳು ಬರುತ್ತೆ ಅಂತ ಹೇಳ್ತಾ ಪಕ್ಕದ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡೋಲ್ಲ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.